ಕಾಲು ತುಳಿತರ ಬಗ್ಗೆ ದಿನೇಶ್ ಗುಂಡೂರಾವ್ ಅವರು ಹೇಳಿದ ಮಾತು ಸರಿಯೇ ಎಂದು ನೋಡೋಣ ಬನ್ನಿ.
ನೋಡಿ, ಇವತ್ತು ಈ ವಿಷಯದ ಬಗ್ಗೆ ಈಗಾಗಲೇ ನಮ್ಮ ಸರ್ಕಾರ ಕ್ರಮಗಳು ಕೂಡ ತಗೊಂಡಿದೆ. ಇದೇನು ಈ ಘಟನೆ ಆಗಬಾರ್ದಾಗಿತ್ತು, ಒಂದು ದೊಡ್ಡ ದುರಂತನೇ, ಆದರೆ ಇದು ಆಗು ಹೋಗಿದೆ. ಈ ವಿಷಯದ ಬಗ್ಗೆ ಈಗ ತನಿಖೆಯನ್ನ ಮಾಡ್ತಾ ಇದ್ದಾರೆ. ಒಂದು ನ್ಯಾಯಾಧೀಶರ ಒಂದು ಆಯೋಗ ಕೂಡ ರಚನೆ ಆಗಿದೆ. ಆ, ಎಲ್ಲ ವಿಷಯಗಳು ಹೊರಗೆ ಬಂದ ನಂತರ ಎಲ್ಲಿ ತಪ್ಪಾಗಿದೆ ಆ, ಹೊಣೆಗಾರಿಕೆ ಏನು ಅದೆಲ್ಲವನ್ನು ಕೂಡ ಗೊತ್ತಾಗುತ್ತೆ. ಅದ ನಂತರ ಕ್ರಮ ತಗೊಳ್ತೀವಿ. ಭಾರತೀಯ ಜನತಾ ಪಾರ್ಟಿಯವರು ಪ್ರತಿಭಟನೆ ಮಾಡ್ತಕ್ಕಂಥದ್ದು ಯಾವ ಉದ್ದೇಶ ಅಂತ ಗೊತ್ತಾಗೋದಿಲ್ಲ. ಯಾಕಂದ್ರೆ ಅವರೇ ಈ ದೊಡ್ಡ ಆ, ಒಂದು ಏನು ಆ, ಪ್ರಚಾರ ಅಂದ್ರೆ ಅವ್ರಿಗೆ ವಾಹನದಲ್ಲಿ ಅವ್ರನ್ನ ಈ ಕ್ರಿಕೆಟ್ ಅವ್ರನ್ನ ಕರ್ಕೊಂಡು ಹೋಗ್ಬೇಕು ಅಂತ ಅವರೇ ಒತ್ತಡ ಮಾಡಿದ್ರು ಅವರೇ ಒತ್ತಾಯ ಮಾಡಿದ್ರು. ಯಾವಾಗ ಸರ್ಕಾರ ನಿರಾಕರಣೆ ಮಾಡಿದ್ರು ಅವ್ರ ಸರ್ಕಾರ ವಿರುದ್ಧ ಅವರೇ ಟ್ವೀಟ್ ಮಾಡಿದ್ದಾರೆ. ಸೊ ಅದರಿಂದ ಅವ್ರದ್ದು ಆ, ಇದನ್ನ ರಾಜಕೀಯವಾಗಿ ಇದನ್ನ ಬಳಸಕ್ ನೋಡ್ತಾ ಇದ್ದಾರೆ. ಇದು ಒಪ್ಪುವಂಥದ್ದಲ್ಲ. ಮತ್ತು ಇನ್ನೊಂದೇನಂದ್ರೆ ಅಯೋಧ್ಯೆಯಲ್ಲಿ ಕೋರ್ಟಿನ ಆದೇಶ ಬಂದ ನಂತರ ಕೂಡ ಅಲ್ಲಿ ಅಲ್ಲಿ ಎಷ್ಟು ಸಂಖ್ಯೆ ಎಷ್ಟು ಜನ ತೀರೋಗಿದ್ದಾರೆ ಇವತ್ತುವರೆಗೂ ಕೂಡ ಸರಿಯಾಗಿ ಹೇಳಿಲ್ಲ. ಅಯೋಧ್ಯೆ ಅಲ್ಲ, ನಮ್ಮ ಆ, ಕುಂಭಮೇಳದಲ್ಲಿ ಕುಂಭಮೇಳದಲ್ಲಿ ಸ್ಪಷ್ಟ ಮಾಹಿತಿಯನ್ನೇ ಕೊಟ್ಟಿಲ್ಲ ಇನ್ನು. ಮೂವತ್ತೇಳು ಅಂತ ಹೇಳ್ತಾರೆ, ನಲವತ್ತೇಳು ಅಂತ ಹೇಳ್ತಾರೆ, ಎಂಬತ್ತಿಗೆ ಹೆಚ್ಚು ಜನ ತೀರೋಗಿದೆ ತೀರೋಗಿದ್ದಾರೆ ಅಂತ ಹೇಳ್ತಾರೆ. ಮತ್ತು ಮೊನ್ನೆ ತಾನೇ ಕೋರ್ಟ್ ಅವರು ಯು ಪಿ ಸ ಯೋಗಿ ಸರ್ಕಾರಕ್ಕೆ ಛೀಮಾರಿ ಹಾಕಿದ್ದಾರೆ, ನೀವು ಇನ್ನೂ ಕೂಡ ಪರಿಹಾರ ಹಣ ಕೊಟ್ಟಿಲ್ಲ, ಅನೇಕ ಜನರಿಗೆ ದುಡ್ಡು ಸಿಕ್ಕಿಲ್ಲ. ಈ ರೀತಿಯಾದಂತ ಒಂದು ಆ, ವ್ಯವಸ್ಥೆ ಅವರಲ್ಲಿ ಇರುವಂಥದ್ದು. ನಮ್ಮಲ್ಲಿ ಆ ಥರ ಏನಿಲ್ಲ. ನಾವು ಖಂಡಿತವಾಗಿಯೂ ಸ್ಪಷ್ಟವಾಗಿದ್ದೇವೆ. ಇದು ಈ ರೀತಿ ಆಗಬಾರ್ದಾಗಿತ್ತು ತರಾತುರಿಯಲ್ಲಿ ಆಗೋಯ್ತದು. ಕ್ರಿಕೆಟ್ ಕ್ರಿಕೆಟ್ ಪ್ಲೇಯರ್ಸ್ ಕೂಡ ತರಾತುರಿಯಲ್ಲಿ ಬೆಂಗಳೂರಿಗೆ ಬಂದರು. ರಾತ್ರಿ ಮೊನ್ನೆ ನಿನ್ನೆ ಗೆದ್ದು ಆ, ಮಾರನೇ ದಿವಸ ಬಂದಿರುವಂತದ್ದು ಖಂಡಿತವಾಗಿಯೂ ಆದ್ರೆ ಅಷ್ಟೊಂದು ಜನ ಬರ್ತಾರೆ ಅಂತ ಯಾರು ಅಪೇಕ್ಷೆನೂ ಕೂಡ ಪಟ್ಟಿರಲಿಲ್ಲ ಅದು ಬಂದಿದ್ದಾರೆ. ಅದರಿಂದ ಇದು ಖಂಡಿತವಾಗಿಯೂ ಸರ್ಕಾರ ಇದನ್ನ ಗಂಭೀರವಾಗಿ ಪರಿಗಣಿಸಿ ಗಂಭೀರವಾಗಿಯೇ ನಮ್ಮ ನಡೆ ಇಟ್ಟಿದ್ದೀವಿ. ಬಿಜೆಪಿಯವರ ಒಂದು ಪ್ರತಿಭಟನೆ ಅದು ರಾಜಕೀಯದ ದುರುದ್ದೇಶನೇ ಇದೆ ಹೊರತು ಯಾವುದೇ ರೀತಿಯ ನ್ಯಾ- ಜನರ ಪರವಾಗಿ ಅಥವಾ ನ್ಯಾಯದ ಪರವಾಗಿ ಏನಿಲ್ಲ.
ಸರ್ ಇಲ್ಲೂ ಕೂಡ ಅದೇ ರೀತಿ ಆರೋಪ ಮಾಡ್ತಿದ್ದಾರೆ. ಇಲ್ಲೂ ಕೂಡ ಹದಿನಾರು ಜನ ಸತ್ತಿದ್ದಾರೆ, ಸರ್ಕಾರ ಸರಿಯಾಗಿ ವರದಿ ಕೊಟ್ಟಿಲ್ಲ ಹನ್ನೊಂದು ಜನ ಹೇಳ್ತಿದ್ದಾರೆ ಅಂತ ಹೇಳ್ತಾರೆ.
ನೋಡಿ ನೋಡಿ, ನಮ್ಮ ಹತ್ರ ಇರುವಂತ ಮಾಹಿತಿ ಅವತ್ತು ಏನ್ ಹೇಳಿದರೆ ನಾವೀಗ ಮುಚ್ಚು ಮರೆ ಹಾಕುವಂತ ಪ್ರಶ್ನೆನೇ ಬರೋದಿಲ್ಲ, ಆಯ್ತಾ? ಆ ತರ ಇದ್ರೆ ಅವ್ರು ಹೇಳಿ ಯಾರು ಅಂತ, ನಾವು ಅದನ್ನ ಮುಚ್ಚು ಹಾಕುವಂಥದ್ದು ಏನ್ ಪ್ರಶ್ನೆ ಬರೋದಿಲ್ಲ.
ಆ, ಈಗಾಗಲೇ ಎಷ್ಟು ಜನ ತೀರೋಗಿದ್ರು ಎಷ್ಟು ಜನ ಆಸ್ಪತ್ರೆಗೆ ಹೋಗಿದ್ರು ಎಲ್ಲ ದಾಖಲೆಗಳಿದೆ. ಅದನ್ನ ಆ ದಾಖಲೆ ಪ್ರಕಾರ ಆಗ್ತದೆ. ಆದ್ರೆ ನಾವು ಇವತ್ತನ್ನ ಈ ವಿಷಯದ ಬಗ್ಗೆ ಆ, ಯಾವುದೇ ರೀತಿಯ ಒಂದು ಸರ್ಕಾರ ಎಷ್ಟು ಕ್ರಮ ನೋಡು ಆ ವಿಚಾರದಲ್ಲಿ ಇವತ್ತು ಮೊನ್ನೆ ನ- ನಿನ್ನೆ ಆ, ಪುಣೆಯಲ್ಲಿ ಮಹಾರಾಷ್ಟ್ರ ಒಂದು ಏನು ಬ್ರಿಡ್ಜು ಅಲ್ಲಿ ಬಿದ್ದು ಹೋಗಿ ಜನ ತೀರೋದು ಆಯ್ತಾ. ಆಮೇಲೆ ಅದಕ್ಕಿಂತ ಹಿಂದೆ ಇದರಲ್ಲಿ ಎಲ್ಲಿ ಆ? ಇಲ್ಲ ಕೇದಾರ್ನಾಥಿನ ಅಪಘಾತ ಬೇರೆ ಆ, ಇನ್ನೊಂದ್ ಕಡೆ ಘಟನೆ ಆಯ್ತಲ್ಲ ಟ್ರೈನ್ ಟ್ರೈನಿಂದ ಆರು ಜನ ಮುಂಬೈಲಿ ತೀರೋದ್ರು ಟ್ರೈನಲ್ಲಿ ಆರು ಜನ ತೀರೋದ್ರು ಮುಂಬೈ ಟ್ರೈನ್ನಿಂದ. ಮತ್ತು ಆ, ಕುಂಭಮೇಳದ ಘಟನೆ ಆ, ಏನ್ ಕ್ರಮ ತಗೊಂಡಿದ್ದಾರೆ ಅವರು? ಯಾವ ಅಧಿಕಾರಿ ಮೇಲೆ ಕ್ರಮ ತಗೊಂಡ್ರ? ಏನಾದ್ರೂ ಸ್ಪಷ್ಟ ಒಂದು ತೀರ್ಮಾನಗಳು ತಗೊಂಡ್ರೆ? ನಮ್ಮ ಸರ್ಕಾರ ಇಮಿಡಿಯೇಟ್ ಆಕ್ಟ್ ಮಾಡಿ ಅದರ ಅನೇಕ ಕ್ರಮಗಳು ತಗೊಂಡು ಇಲ್ಲಿ ಕಮಿಷನ್ ಸಸ್ಪೆಂಡ್ ಮಾಡಿ, ಅನೇಕ ಅಧಿಕಾರಿಗಳು ಸಸ್ಪೆಂಡ್ ಮಾಡಿ, ಆಯೋಗ ರಚನೆ ಮಾಡಿ, ಮತ್ತೆ ಎನ್ಕ್ವೈರಿ ರಚನೆ ಮಾಡಿ ಎಲ್ಲವನ್ನು ಮಾಡಿಸಿದ್ದೀವಿ. ನೋಡಿ, ನಮ್ಮ ಸರ್ಕಾರ ಆ ರೀತಿ ಮುಚ್ಚಾಕುವಂತ ಪ್ರಶ್ನೆ ಬರೋದೇ ಇಲ್ಲ.
ಸರ್ ಈಗ ಕಾಲ್ತು ಕಾಲ್ತುಳಿತ ಪ್ರಕರಣ ಮರೆಮಾಚಕ್ಕೆ ಜನಗಣತಿನ ಮುಂದೆ ತಂದಿದ್ದಾರೆ ಅಂತ ಆರೋಪ ಮಾಡ್ತಾರೆ.
ಮುಂಚೂಣಿ ತರ್ತಾ ಇದ್ದಾರೆ ಅನ್ನೋದು ಆರೋಪ.
ಏ, ಇದೆಲ್ಲ ಇದು ಬಿಜೆಪಿ ಅವ್ರು ಮಾಡುವಂಥದ್ದು ಆಯ್ತಾ. ಇನ್ನು ನಂಗೆ ಬೇರೆ ಪ್ರೋಗ್ರಾಮ್ ಇದೆ ಅದಕ್ಕೋಸ್ಕರ ಹ್ಮ್, ಹ್ಮ್.
Sir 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 Kumaraswamy sir
ನಾವು ಆತರ ಏನು ಮಾಡಕ್ ಹೋಗುವುದೂ ಇಲ್ಲ ಅದ್ರ ಅವಶ್ಯಕತೆನೂ ಇಲ್ಲ.
ಸರ್ ಸರ್ಕಾರ ದುರಾಡಳಿತದಿಂದ ಕೂಡಿದೆ ಇದನ್ನ ಕಿತ್ತೊಗೆಯವರೆಗೂ ಕೂಡ ನಾವು ಸುಮ್ಮನೆ ಇರಕ್ಕಾಗಲ್ಲ ಅಂತ ಕುಮಾರಸ್ವಾಮಿ ಅವರು ಹೇಳಿದ್ದಾರೆ. ಆ, ಜೊತೆಗೆ ಮುಂದೆ ಬಿಜೆಪಿ.
ಕಿತ್ತು ಹೋಗಿಯವರು ಕುಮಾರಸ್ವಾಮಿ ಅವರಲ್ಲ. ಈ ಸರ್ಕಾರ ತೆಗಿಬೇಕಾದ್ರೆ ಜನ ತೀರ್ಮಾನ ಮಾಡಬೇಕು, ಕುಮಾರಸ್ವಾಮಿ ಅವರೇನಲ್ಲ. ಕುಮಾರಸ್ವಾಮಿ ಅವರು ಇವತ್ತು I C U ಅಲ್ಲಿ ಆಕ್ಸಿಜನ್ ಬಿಜೆಪಿ ಅವರಿಂದ ಪಡ್ಕೊಂಡು ಅವ್ರು ಬದುಕ್ತಾ ಇದ್ದಾರೆ ಆಯ್ತಾ. ಹಾ ಅವ್ರ ಸ್ವಂತ ಬಲದ ಮೇಲೆ ಬಂದ್ಮೇಲೆ ಈ ತರ ಎಲ್ಲ ವೀರಾವೇಶದಲ್ಲಿ ಮಾತಾಡ್ಲಿ. ಮೊನ್ನೆ ಏನಾಯ್ತು ಚನ್ನಪಟ್ಟಣದಲ್ಲಿ ಅದು ಗೊತ್ತಿದೆ ಆಯ್ತಾ. ಅದಕ್ಕೋಸ್ಕರ ಇದೆಲ್ಲ ಬೇಕಾಗಿಲ್ಲ, ಜನ ತೀರ್ಮಾನ ಮಾಡ್ತಾರೆ. ನಮ್ಮ ಸರ್ಕಾರ ಐದು ವರ್ಷ ಪೂರೈಸ್ತದೆ, ನಂತರ ಪ್ರಜಾಪ್ರಭುತ್ವ ವ್ಯವಸ್ಥೆ ಜನ ಏನು ಯಾರಿಗೆ ಯಾರನ್ನ.